ಓಕೆ
ಬೆಳಗಾವಿಯಲ್ಲಿ ನಡೆದು ಚರ್ಚೆ ಬೆಂಗಳೂರಿನಲ್ಲಿ ನಡ್ಸಕಾತಂದ್ರೆ ಒಂದು ಒಳ್ಳೆಯದ ಹೆಜ್ಜೆ ಆಗುತ್ತೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.
Ranganath,
ಸನ್ಮಾನ್ಯ ಅಧ್ಯಕ್ಷರೇ, ಇನ್ನಾದರೂ ಅಭಿವೃದ್ಧಿಯ ನಿಜವಾದ ಮಾಪಕಗಳನ್ನ ಉತ್ತರ ಕರ್ನಾಟಕ ಭಾಗಕ್ಕೆ ಸರ್ಕಾರ ಕೊಡಬೇಕಿದೆ.
ಮಹೇಶ್, ಟೈಮ್ ಆಯ್ತು, ಮತ್ತೆ ನಾನು ಬಂದ್ ಮಾಡ್ಬೇಕಾಗ್ತದೆ ಸುಮ್ಮನೆ. ranganatha ಮಾತಾಡಿ.
ಉದ್ಯಮ ಕನಿಷ್ಠ 1,000 ಕೋಟಿ ವಿಶೇಷ ಅನುದಾನ,
ಅದೇನ ಲಾಸ್ಟ್ ಸ್ಟೇಟ್ಮೆಂಟ್
ಆಯ್ತು, ಯಾವ್ದೋ
ಬೆಳಗಾವಿ ಸೌಧಕ್ಕೆ ಕಚೇರಿ
ಹೊಡೀರಿ, ಕನ್ಕ್ಲೂಡ್ ಮಾಡಿ,
ರೆಕಾರ್ಡ್.
ಸ್ಥಳಾಂತರ, ಕೇಂದ್ರ ಸ್ವಾಮ್ಯದ
ಕನ್ಕ್ಲೂಡ್.
ranganatha ಅವರೇ, ಇದು ಯಾವ್ದು ರೆಕಾರ್ಡ್ ಹೋಗೋದು ಬೇಡ, ಸ್ಟಾಪ್ ಮಾಡಿ, ರೆಕಾರ್ಡ್ ಸ್ಟಾಪ್ ಮಾಡಿ, ನೀವು ಸ್ಟಾರ್ಟ್ ಮಾಡಿ, ಮಾತಾಡಿ,
ಉತ್ಪಾದನಾ ಘಟಕಗಳನ್ನು ತರುವುದು, ಚೆನ್ನೈ ಮುಂಬೈ ಕೈಗಾರಿಕಾ ಕಾರಿಡಾರ್
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಕನ್ಕ್ಲೂಡ್ ಮಾಡಿ.
ನೀವು ಮಾತಾಡಿ.
ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಪಾಪ ಅವ್ರೇನ್ ಬೇಜಾರ್ ಮಾಡ್ಕ.
ಧನ್ಯವಾದಗಳು ಅಧ್ಯಕ್ಷರೇ.
ಅವ್ರಿಗೆ ಮಾತಾಡೋದು ಮಾತಾಡಿ ಕಲೀರಿ ಫಸ್ಟ್.
ಓಕೆ, ಮಾನ್ಯ ಸಭಾಧ್ಯಕ್ಷರೇ, ವಿಶೇಷವಾಗಿ ತಮಗೆ ಅಲ್ಲ ನನಗೆ
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ರಂಗನಾಥ್, ಒಂದ್ ಸೆಕೆಂಡ್. ಆ ಭಾಗೀರಥಿ ಮುರಳಿ ಒಂದು ಅರ್ಜಿ. ಏ ರಾಮು ನಿಲ್ಲಿ, ಯಾಕೆ ಅರ್ಜೆಂಟ್ ಮಾಡ್ತೀರಿ? ಬೇಗ ಮಾತಾಡಿ. ನೀವು ಬರೇ 3 ನಿಮಿಷ ಕೇಳಿದ್ರಿ, ನಾನು ನಿಮ್ಗೆ 5 ನಿಮಿಷ ಕೊಡ್ತೀನಿ, ಮಾತಾಡಿ.
ಎಲ್ಲರೂ ನನಗೆ ನೀವು ಅಚ್ಚುಮೆಚ್ಚು ಅಂತಾರೆ ನನ್ನನ್ನು.
ನೀವು ಕೇಳಿದೆ ನಮ್ಗೆ, ಈಗ ಮಾತಾಡಿ, ಕಂಟಿನ್ಯೂ ಮಾಡಿ,
ನೀವು ಈ ತರ ಕಡಿವಾಣ ಹಾಕಿದ್ರೆ ಹೆಂಗೆ ಮಾನ್ಯ ಸಭಾಧ್ಯಕ್ಷ?
ಸ್ಟಾರ್ಟ್ ಮಾಡಿ.
ಮಾನ್ಯ ಸಭಾಧ್ಯಕ್ಷರಿಗೆ ವಿಶೇಷವಾಗಿ ನಾನು ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಬಜೆಟ್ನ ಆಯವ್ಯಯದ ಬಗ್ಗೆ ಭಾಷಣ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಅದೇ ನಮ್ಮಲ್ಲಿ ಗಾದೆ ಇದೆ ಮಾನ್ಯ ಸಭಾಧ್ಯಕ್ಷರೇ, ಸಾವು ಮನೆಗೆ ಮೊದಲು ಹೋಗ್ಬಾರ್ದಂತೆ, ಬಾಡೂಟಕ್ಕೆ ಕೊನೆಗೆ ಹೋಗ್ಬಾರ್ದಂತೆ. ಬಜೆಟ್ ಭಾಷಣ ನಾನು ಕೊಟ್ರಿ, ಅಂತಿಮವಾಗಿ ಮಾತಾಡಿದ್ರಿ, ಎಲ್ಲರೂ ಎಲ್ಲ ಮಾತಾಡ್ಬಿಟ್ಟಿದ್ದಾರೆ, ಏನ್ ಮಾತಾಡೋದು ನನಗೂ ಗೊತ್ತಾಗ್ತಿಲ್ಲ.
ಹಾಗಾದ್ರೆ ಕೂತ್ಕೊಳ್ಳಿ, ಆಯ್ತು, ಬೇರೆ ಮಾತಾಡ್ತಾರೆ. ಓಕೆ
ಬೆಳಗಾವಿಯಲ್ಲಿ ನಡೆದು ಚರ್ಚೆ ಬೆಂಗಳೂರಿನಲ್ಲಿ ನಡ್ಸಕಾತಂದ್ರೆ ಒಂದು ಒಳ್ಳೆಯದ ಹೆಜ್ಜೆ ಆಗುತ್ತೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.
Ranganath,
ಸನ್ಮಾನ್ಯ ಅಧ್ಯಕ್ಷರೇ, ಇನ್ನಾದರೂ ಅಭಿವೃದ್ಧಿಯ ನಿಜವಾದ ಮಾಪಕಗಳನ್ನ ಉತ್ತರ ಕರ್ನಾಟಕ ಭಾಗಕ್ಕೆ ಸರ್ಕಾರ ಕೊಡಬೇಕಿದೆ.
ಮಹೇಶ್, ಟೈಮ್ ಆಯ್ತು, ಮತ್ತೆ ನಾನು ಬಂದ್ ಮಾಡ್ಬೇಕಾಗ್ತದೆ ಸುಮ್ಮನೆ. ranganatha ಮಾತಾಡಿ.
ಉದ್ಯಮ ಕನಿಷ್ಠ 1,000 ಕೋಟಿ ವಿಶೇಷ ಅನುದಾನ,
ಅದೇನ ಲಾಸ್ಟ್ ಸ್ಟೇಟ್ಮೆಂಟ್
ಆಯ್ತು, ಯಾವ್ದೋ
ಬೆಳಗಾವಿ ಸೌಧಕ್ಕೆ ಕಚೇರಿ
ಹೊಡೀರಿ, ಕನ್ಕ್ಲೂಡ್ ಮಾಡಿ,
ರೆಕಾರ್ಡ್.
ಸ್ಥಳಾಂತರ, ಕೇಂದ್ರ ಸ್ವಾಮ್ಯದ
ಕನ್ಕ್ಲೂಡ್.
ranganatha ಅವರೇ, ಇದು ಯಾವ್ದು ರೆಕಾರ್ಡ್ ಹೋಗೋದು ಬೇಡ, ಸ್ಟಾಪ್ ಮಾಡಿ, ರೆಕಾರ್ಡ್ ಸ್ಟಾಪ್ ಮಾಡಿ, ನೀವು ಸ್ಟಾರ್ಟ್ ಮಾಡಿ, ಮಾತಾಡಿ,
ಉತ್ಪಾದನಾ ಘಟಕಗಳನ್ನು ತರುವುದು, ಚೆನ್ನೈ ಮುಂಬೈ ಕೈಗಾರಿಕಾ ಕಾರಿಡಾರ್
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಕನ್ಕ್ಲೂಡ್ ಮಾಡಿ.
ನೀವು ಮಾತಾಡಿ.
ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಪಾಪ ಅವ್ರೇನ್ ಬೇಜಾರ್ ಮಾಡ್ಕ.
ಧನ್ಯವಾದಗಳು ಅಧ್ಯಕ್ಷರೇ.
ಅವ್ರಿಗೆ ಮಾತಾಡೋದು ಮಾತಾಡಿ ಕಲೀರಿ ಫಸ್ಟ್.
ಓಕೆ, ಮಾನ್ಯ ಸಭಾಧ್ಯಕ್ಷರೇ, ವಿಶೇಷವಾಗಿ ತಮಗೆ ಅಲ್ಲ ನನಗೆ
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ರಂಗನಾಥ್, ಒಂದ್ ಸೆಕೆಂಡ್. ಆ ಭಾಗೀರಥಿ ಮುರಳಿ ಒಂದು ಅರ್ಜಿ. ಏ ರಾಮು ನಿಲ್ಲಿ, ಯಾಕೆ ಅರ್ಜೆಂಟ್ ಮಾಡ್ತೀರಿ? ಬೇಗ ಮಾತಾಡಿ. ನೀವು ಬರೇ 3 ನಿಮಿಷ ಕೇಳಿದ್ರಿ, ನಾನು ನಿಮ್ಗೆ 5 ನಿಮಿಷ ಕೊಡ್ತೀನಿ, ಮಾತಾಡಿ.
ಎಲ್ಲರೂ ನನಗೆ ನೀವು ಅಚ್ಚುಮೆಚ್ಚು ಅಂತಾರೆ ನನ್ನನ್ನು.
ನೀವು ಕೇಳಿದೆ ನಮ್ಗೆ, ಈಗ ಮಾತಾಡಿ, ಕಂಟಿನ್ಯೂ ಮಾಡಿ,
ನೀವು ಈ ತರ ಕಡಿವಾಣ ಹಾಕಿದ್ರೆ ಹೆಂಗೆ ಮಾನ್ಯ ಸಭಾಧ್ಯಕ್ಷ?
ಸ್ಟಾರ್ಟ್ ಮಾಡಿ.
ಮಾನ್ಯ ಸಭಾಧ್ಯಕ್ಷರಿಗೆ ವಿಶೇಷವಾಗಿ ನಾನು ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಬಜೆಟ್ನ ಆಯವ್ಯಯದ ಬಗ್ಗೆ ಭಾಷಣ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಅದೇ ನಮ್ಮಲ್ಲಿ ಗಾದೆ ಇದೆ ಮಾನ್ಯ ಸಭಾಧ್ಯಕ್ಷರೇ, ಸಾವು ಮನೆಗೆ ಮೊದಲು ಹೋಗ್ಬಾರ್ದಂತೆ, ಬಾಡೂಟಕ್ಕೆ ಕೊನೆಗೆ ಹೋಗ್ಬಾರ್ದಂತೆ. ಬಜೆಟ್ ಭಾಷಣ ನಾನು ಕೊಟ್ರಿ, ಅಂತಿಮವಾಗಿ ಮಾತಾಡಿದ್ರಿ, ಎಲ್ಲರೂ ಎಲ್ಲ ಮಾತಾಡ್ಬಿಟ್ಟಿದ್ದಾರೆ, ಏನ್ ಮಾತಾಡೋದು ನನಗೂ ಗೊತ್ತಾಗ್ತಿಲ್ಲ.
ಹಾಗಾದ್ರೆ ಕೂತ್ಕೊಳ್ಳಿ, ಆಯ್ತು, ಬೇರೆ ಮಾತಾಡ್ತಾರೆ.
ಮಾನ್ಯ ಕನ್ಕ್ಲೂಡ್ ಮಾಡಿ.
ನೀವು ಮಾತಾಡಿ.
ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಪಾಪ ಅವ್ರೇನ್ ಬೇಜಾರ್ ಮಾಡ್ಕ.
ಧನ್ಯವಾದಗಳು ಅಧ್ಯಕ್ಷರೇ.
ಅವ್ರು ಮಾತಾಡೋ, ನೀವು ಮಾತಾಡಿ ಕಲೀರಿ ಫಸ್ಟ್.
ಓಕೆ, ಮಾನ್ಯ ಸಭಾಧ್ಯಕ್ಷರೇ, ವಿಶೇಷವಾಗಿ ತಮಗೆ ಅಲ್ಲ, ನನಗೆ
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ರಂಗನ, ಒಂದ್ ಸೆಕೆಂಡ್. ಆ ಭಾಗೀರಥಿ ಮುರ್ಲಾಯ್ ಒಂದು ಅರ್ಜಿ. ಏ ರಾಮು ನಿಲ್ಲಿ, ಯಾಕೆ ಅರ್ಜೆಂಟ್ ಮಾಡ್ತೀರಿ? ಬೇಗ ಮಾತಾಡಿ. ನೀವು ಬರೇ 3 ನಿಮಿಷ ಕೇಳಿದ್ರಿ, ನಾನು ನಿಮ್ಗೆ 5 ನಿಮಿಷ ಕೊಡ್ತೀನಿ, ಮಾತಾಡಿ.
ಎಲ್ಲರೂ ನನಗೆ ನೀವು ಅಚ್ಚುಮೆಚ್ಚು ಅಂತಾರೆ ನನ್ನನ್ನು.
ನೀವು ಕೇಳಿದೆ ನಮ್ಗೆ, ಈಗ ಮಾತಾಡಿ, ಕಂಟಿನ್ಯೂ ಮಾಡಿ,
ನೀವು ಈ ತರ ಕಡಿವಾಣ ಹಾಕಿದ್ರೆ ಹೆಂಗೆ ಮಾನ್ಯ ಸಭಾಧ್ಯಕ್ಷ?
ಸ್ಟಾರ್ಟ್ ಮಾಡಿ.
ಮಾನ್ಯ ಸಭಾಧ್ಯಕ್ಷರಿಗೆ ವಿಶೇಷವಾಗಿ ನಾನು ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಬಜೆಟ್ನ ಆಯವ್ಯಯದ ಬಗ್ಗೆ ಭಾಷಣ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಅದೇ ನಮ್ಮಲ್ಲಿ ಗಾದೆ ಇದೆ ಮಾನ್ಯ ಸಭಾಧ್ಯಕ್ಷರೇ, ಸಾವು ಮನೆಗೆ ಮೊದಲು ಹೋಗ್ಬಾರ್ದಂತೆ, ಬಾಡೂಟಕ್ಕೆ ಕೊನೆಗೆ ಹೋಗ್ಬಾರ್ದಂತೆ. ಬಜೆಟ್ ಭಾಷಣ ನಾನು ಕೊಟ್ರಿ, ಅಂತಿಮವಾಗಿ ಮಾತಾಡಿದ್ರಿ, ಎಲ್ಲರೂ ಎಲ್ಲ ಮಾತಾಡ್ಬಿಟ್ಟಿದ್ದಾರೆ, ಏನ್ ಮಾತಾಡೋದು ನನಗೂ ಗೊತ್ತಾಗ್ತಿಲ್ಲ.
ಹಾಗಾದ್ರೆ ಕೂತ್ಕೊಳ್ಳಿ. ಆಯ್ತು, ಬೇರೆ ಮಾತಾಡ್ತಾರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.